ಮೋದಿ ಜೊತೆಗಿನ ಸಂವಾದದ ಬಗ್ಗೆ ಟ್ರೂತ್ ಸೋಷಿಯಲ್ನಲ್ಲಿ ಹಂಚಿಕೊಂಡಿರುವ ಟ್ರಂಪ್, ನನ್ನ ಸ್ನೇಹಿತ ನರೇಂದ್ರ ಮೋದಿ ಜೊತೆಗಿನ ಮಾತುಕತೆ ಅದ್ಭುತವಾಗಿತ್ತು. ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯವನ್ನ ಕೋರಿದೆ. ಅವರು ಅದ್ಭುತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ತಮ್ಮ ಟ್ವಿಟರ್ ಅಕೌಂಟ್ ಟ್ರಂಪ್ ಟ್ರೂತ್ ಸೋಷಿಯಲ್ನಲ್ಲಿ ಬರೆದುಕೊಂಡಿದ್ದಾರೆ.
ನನ್ನ ಸ್ನೇಹಿತ ಪ್ರಧಾನಿ ನರೇಂದ್ರ ಮೋದಿಯವರಿಗೆ ದೂರವಾಣಿ ಕರೆ ಮಾಡಿ ಅದ್ಭುತವಾಗಿ ಸಂವಾದ ನಡೆಸಿದೆ. ನಾನು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದೆ. ಅವರು ಅದ್ಭುತ ಕೆಲಸ ಮಾಡುತ್ತಿದ್ದಾರೆ. ರಷ್ಯಾ ಮತ್ತು ಉಕ್ರೇನ್ ನಡುವಿನ ಯುದ್ಧವನ್ನು ಕೊನೆಗೊಳಿಸುವಲ್ಲಿ ನರೇಂದ್ರ ಮೋದಿ ಅವರ ಬೆಂಬಲಕ್ಕೆ ಧನ್ಯವಾದಗಳು.
ತಮಗೆ ಬರ್ತ್ಡೇ ವಿಶ್ ಮಾಡಿದ ಅಮೆರಿಕ ಅಧ್ಯಕ್ಷ ಟ್ರಂಪ್ಗೆ ಪ್ರಧಾನಿ ಮೋದಿ ಧನ್ಯವಾದ ಅರ್ಪಿಸಿದ್ದಾರೆ. ಈ ಬಗ್ಗೆ ಟ್ವೀಟ್ ಮಾಡಿರುವ ಮೋದಿ, ಸೆಪ್ಟೆಂಬರ್ ಹದಿನೇಳರಂದು ಪ್ರಧಾನಿ ಮೋದಿ ಅವರ ಹುಟ್ಟುಹಬ್ಬದ ಮುನ್ನಾ ದಿನ ಟ್ರಂಪ್ ಕರೆ ಮಾಡಿದ್ದಾರೆ. ನನ್ನ ಸ್ನೇಹಿತ ಅಧ್ಯಕ್ಷ ಟ್ರಂಪ್, ನೀವು ಕರೆ ಮಾಡಿ ನನಗೆ ಎಪ್ಪತ್ತೈದನೇ ಹುಟ್ಟುಹಬ್ಬದ ಶುಭಾಶಯ ಕೋರಿದ್ದಕ್ಕೆ ಧನ್ಯವಾದಗಳು. ಭಾರತ ಅಮೆರಿಕ ನಡುವಿನ ಸಹಭಾಗಿತ್ವವನ್ನ ಹೊಸ ಎತ್ತರಕ್ಕೆ ಕೊಂಡೊಯ್ಯುವುದಕ್ಕೆ ನಾನು ಬದ್ಧನಾಗಿದ್ದೇನೆ ಅಂತ ಮೋದಿ ಅವರು ಬರೆದುಕೊಂಡಿದ್ದಾರೆ.
ದೂರವಾಣಿ ಕರೆ ಮಾಡಿ ನನಗೆ ಎಪ್ಪತ್ತೈದನೇ ಹುಟ್ಟುಹಬ್ಬದ ಶುಭಾಶಯ ಕೋರಿದ ನನ್ನ ಸ್ನೇಹಿತ ಮತ್ತು ಆತ್ಮೀಯ ಡೊನಾಲ್ಡ್ ಟ್ರಂಪ್ಗೆ ಧನ್ಯವಾದಗಳು. ನಿಮ್ಮಂತೆಯೇ ನಾನು ಕೂಡ ಭಾರತ ಅಮೆರಿಕ ನಡುವಿನ ಸಹಭಾಗಿತ್ವವನ್ನ ಹೊಸ ಎತ್ತರಕ್ಕೆ ಕೊಂಡೊಯ್ಯಲು ಸಂಪೂರ್ಣವಾಗಿ ಬದ್ಧನಾಗಿದ್ದೇನೆ. ಉಕ್ರೇನ್ ಸಂಘರ್ಷದ ಶಾಂತಿಯುತ ಪರಿಹಾರಕ್ಕಾಗಿ ನಿಮ್ಮ ಕ್ರಮಗಳನ್ನ ನಾವು ಬೆಂಬಲಿಸುತ್ತೇವೆ.
ಪ್ರಧಾನಿ ಮೋದಿಗೆ ಇವತ್ತು ಎಪ್ಪತ್ತೈದನೇ ವರ್ಷದ ಬರ್ತ್ಡೇ ಹಿನ್ನೆಲೆ ದೇಶ ವಿದೇಶದ ಎಲ್ಲೆಡೆ ಇವರ ಅಭಿಮಾನಿಗಳು ಸಂಭ್ರಮಾಚರಣೆ ಮಾಡ್ತಾ ಇದ್ದಾರೆ. ಇಟಲಿಯ ಖ್ಯಾತ ಚೆಫ್ ವ್ಯಾಲೆಂಟಿನೋ ರಹೀಂ ಅನ್ನೋರು ವಿಶೇಷವಾಗಿ ಹುಟ್ಟುಹಬ್ಬದ ಶುಭಾಶಯ ಕೋರಿದ್ದಾರೆ. ಭಾರತದ ರಾಷ್ಟ್ರಧ್ವಜ ತ್ರಿವರ್ಣವನ್ನ ಮಿಲ್ಲೆಟ್ಸ್ ಪಿಜ್ಜಾ ತಯಾರಿಸುವ ಮೂಲಕ ವಿಶ್ ಮಾಡಿದ್ದಾರೆ. ಪಶ್ಚಿಮ ಬಂಗಾಳದ ಸಿಲಿಗುರಿಯಲ್ಲಿನ ಬ್ರೈಟ್ ಅಕಾಡೆಮಿಯ ಶಾಲಾ ಮಕ್ಕಳು ಪ್ರಧಾನಿಗೆ ವಿನೂತನ ರೀತಿ ಎಪ್ಪತ್ತೈದನೇ ವರ್ಷದ ಬರ್ತ್ಡೇ ಶುಭ ಕೋರಿದ್ದಾರೆ. ಮಕ್ಕಳೆಲ್ಲ ಮೋದಿ ಅವರ ಮುಖವಾಡ ಧರಿಸಿ ಸಂಭ್ರಮಾಚರಣೆ ಮಾಡಿದ್ದು, ಕೇಕ್ ಕತ್ತರಿಸಿ ಮೋದಿಗೆ ಜನ್ಮದಿನದ ಶುಭಾಶಯ ಕೋರಿದ್ದಾರೆ.
ಏಷ್ಯಾ ಕಪ್ನಿಂದ ಹೊರ ಹೋಗ್ತೀವಿ ಎಂದಿದ್ದ ಪಾಕಿಸ್ತಾನ ಯೂಟರ್ನ್. ಪಾಕ್ನ ಬೇಡಿಕೆ ತಿರಸ್ಕರಿಸಿದ ಐಸಿಸಿ. ಸೂರ್ಯಕುಮಾರ್ನ ನಿಂದಿಸಿದ ಪಾಕ್ನ ಮಾಜಿ ಕ್ರಿಕೆಟಿಗ. ಬಿಜೆಪಿಯ ತೆಗಳಿ ರಾಹುಲ್ ಗಾಂಧಿಯ ಹೊಗಳಿದ ಅಫ್ರಿದಿ. ಇದೆಲ್ಲವನ್ನು ನೋಡೋಣ entertainment news ಟಾಪ್ ನೈನ್ ಅಲ್ಲಿ.
ಏಷ್ಯಾ ಕಪ್ನಲ್ಲಿ ನಡೆದ ಹ್ಯಾಂಡ್ಶೇಕ್ ವಿವಾದದ ಹಿನ್ನೆಲೆಯಲ್ಲಿ ಪಾಕಿಸ್ತಾನ ಕ್ರಿಕೆಟ್ ಮಂಡಳಿ ಮಾಡಿದ ಗಂಭೀರ ಬೇಡಿಕೆಯನ್ನ ಐಸಿಸಿ ತಿರಸ್ಕರಿಸಿದೆ. ಭಾರತ ಪಾಕಿಸ್ತಾನ ಗ್ರೂಪ್ ಹಂತದ ಪಂದ್ಯದಲ್ಲಿನ ವಿವಾದದ ಬಳಿಕ ಮ್ಯಾಚ್ ರೆಫ್ರಿ ಆಂಡಿ ಪೈಕ್ರಾಫ್ಟ್ ಅವರನ್ನ ಉಳಿದ ಪಂದ್ಯಗಳಿಂದ ದೂರವಿಡಬೇಕು ಅಂತ ಪಿಸಿಬಿ ಒತ್ತಾಯಿಸಿತ್ತು. ಆದರೆ ತನಿಖೆ ನಡೆಸಿದ ನಂತರ ಐಸಿಸಿ ಪಿಸಿಬಿಗೆ ಈ ಬೇಡಿಕೆಯನ್ನ ಸ್ವೀಕರಿಸಲಾಗುವುದಿಲ್ಲ ಅಂತ ಅಧಿಕೃತವಾಗಿ ತಿಳಿಸಿದೆ.
ಮ್ಯಾಚ್ ರೆಫ್ರಿ ಆಂಡಿ ಪೈಕ್ರಾಫ್ಟ್ ಅವರನ್ನ ವಜಾಗೊಳಿಸುವಂತೆ ಆಗ್ರಹಿಸಿದ್ದ ಪಾಕ್ ಕ್ರಿಕೆಟ್ ಬೋರ್ಡ್ ಏಷ್ಯಾ ಕಪ್ನಿಂದ ಹೊರಬೀಳುವ ಬೆದರಿಕೆ ಒಡ್ಡಿತ್ತು. ಐಸಿಸಿ ತನ್ನ ಬೇಡಿಕೆ ತಿರಸ್ಕರಿಸುತ್ತಿದ್ದಂತೆ ಪಾಕಿಸ್ತಾನ ಯೂಟರ್ನ್ ಹೊಡೆದಿದೆ. ಐಸಿಸಿ ವಿಧಿಸುವ ಸಂಭವನೀಯ ನಿರ್ಬಂಧಕ್ಕೆ ಹೆದರಿದ ಪಾಕಿಸ್ತಾನ ಹೊರಹೋಗುವ ನಿಲುವನ್ನ ಬದಲಿಸಿದೆ.